ನೋಡಿ, ರೋಹಿತ್ ಶರ್ಮಾ ಮೊನ್ನೆ ರಿಟೈರ್ಮೆಂಟ್ ಕೊಟ್ಟರು, ಇವತ್ತು ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ಟರು, ನಾಳೆ ರವೀಂದ್ರ ಜಡೇಜಾ ಕೊಟ್ಟರು ಕೊಡ್ಬೋದು, ನಾಳೆ ಜಸ್ಪ್ರೀತ್ ಬುಮ್ರಾ ಕೊಟ್ಟರು ಭೀ ಕೊಡ್ಬೋದು. ಯಾಕಪ್ಪ ನೋಡಿ, ಇದು 2025 ಲಾಸ್ಟ್ ಲಾಸ್ಟ್ ಎಂಡಿಗೆ ಹೆಂಗೆ ಇದೆಪ್ಪ ಅಂದ್ರೆ ಪೂರ್ತಿ ತಲೆ ಹಾಪಾಗಿದ್ರೆ ನಮ್ಗೆ. ಅವನವನ ಇಂಡಿಯಾ ಪಾಕಿಸ್ತಾನ ವಾರ್ ಚಾಲೂ ಆಗ್ತದ, ಅವನವನ ಏನಂತಾರೆ IPL suspend ಆಗ್ತದ, ನಾವು ಜಮ್ಮು ಕಾಶ್ಮೀರ ದಾಳಿ ಮಾಡ್ತದ, ನಾವು ಏನು ನಡ್ದ ಗೊತ್ತಾಗಲ್ಲ ಇದ್ರೆ ಅವನವನ RCB ಚಲೋ ಫಾರ್ಮ್ನಾಗ ಇದ್ದಾಗ ಎಲ್ಲರೂ ಹೊಯ್ಕೋ ತೋಲತ್ತಾರ ಅವನ. ಹಾಗಾಗಿ ಏನು ನಡ್ದ ನಾವು 2025 ಲಾಸ್ಟ್ ಲಾಸ್ಟಿಗೆ ಎಂಡಿಗೆ ಅಂತೇಳಿ ನಮ್ಗೆ ಒಂದು ಗೊತ್ತೇನಾಗಿದ್ರೆ ಅವನ ವಿರಾಟ್ ಕೊಹ್ಲಿ ರೀ. ಯಾರು ಅನ್ಕೊಂಡಿದ್ರು ವಿರಾಟ್ ಕೊಹ್ಲಿ retirement ಕೊಡ್ತಾರೆ 2025? ಇನ್ನೇನು ಟೆಸ್ಟ್ ಮ್ಯಾಚ್ ಚಲೋ ರೀ, ಇಂಗ್ಲೆಂಡ್ ಮತ್ತು ಇಂಡಿಯಾ ಟೆಸ್ಟ್ ಮ್ಯಾಚ್ ಚಲೋ. ನೋಡಿ, ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಟ್ಟಿದ್ದೀರಿ, ಬಟ್ ವಿರಾಟ್ ಕೊಹ್ಲಿ ಕೊಡ್ತಾರಂತೇಳಿ ಗೊತ್ತಿತ್ತಾದ್ರೆ ಇಷ್ಟು ಜಲ್ದಿ ಕೊಡ್ತಾರಂತ ಗೊತ್ತಿದ್ದಿಲ್ಲ. ಬಟ್ ಇಂಗ್ಲೆಂಡ್ ಮ್ಯಾಚ್ ಆಡಿ ಕೇಸ್ ಒಂದು ಮ್ಯಾಚ್ ಆಡಿ ಕೇಸ್ ಕೊಡ್ತಿರ್ಬೇಕಂತ ನಾವು ಅನ್ಕೊಂಡಿದ್ದೇವೆ ರೀ. ಬಟ್ ವಿರಾಟ್ ಕೊಹ್ಲಿ retirement ಕೊಟ್ಟರು ನಾವು ಅದು ಏನಂತಾರೆ ಏನು ಗೊತ್ತೇ ಆಗಲ್ಲ ಇದ್ರೆ ಅವನು ವಿರಾಟ್ ಕೊಹ್ಲಿ ಅಂತ ಮ್ಯಾನ ರೋಹಿತ್ ಶರ್ಮಾ ಅಂತವ್ರು ರಿಟೈರ್ಮೆಂಟ್ ಕೊಟ್ರ. ನೋಡಿ, ಟೆಸ್ಟ್ ಮ್ಯಾಚ್ ಎಲ್ಲ T20 ODI ನೋಡೋದೇ ಇಬ್ಬರು ನಿಂತೆ ನೋಡ್ತಿದ್ದೇವೆ ರೀ. ಒಂದು ಜಸ್ಪ್ರೀತ್ ಬುಮ್ರಾ, ಒಂದು ವಿರಾಟ್ ಕೊಹ್ಲಿ, ಒಂದು ರೋಹಿತ್ ಶರ್ಮಾ, ರವೀಂದ್ರ ಜಡೇಜಾ, ಈ ನಾಲ್ಕು ಪ್ಲೇಯರ್ಸ್ ನಿಂತಾರೆ. ಬೆಂಕಿ ಬ್ಯಾಟಿಂಗ್, ಬೆಂಕಿ ಬಾಲಿಂಗ್, ಬೆಂಕಿ ಫೀಲ್ಡಿಂಗ್ ರವೀಂದ್ರ. ಏನು ಮಾಡ್ಬೇಕು ಹೇಳ್ರಿ ನಾವು? RCB ಅಭಿಮಾನಿಗಳು ಆಗಲಿ, ವಿರಾಟ್ ಕೊಹ್ಲಿ ಅಭಿಮಾನಿಗಳಾಗಲಿ, ರೋಹಿತ್ ಶರ್ಮಾ ಅಭಿಮಾನಿಗಳಾಗಲಿ, ಕ್ರಿಕೆಟ್ ಫ್ಯಾನ್ಸ್ ಆಗಲಿ, ಏನು ಮಾಡ್ಬೇಕು ನಾವು ಈಗ ಹಿಂಗೆ ಸಡನ್ಲಿ ಡಿಸಿಷನ್ ತೊಗೊಂಡ್ರಪ್ಪ ಅಂದ್ರೆ? ನೋಡ್ರಿ, ಅವ್ರವ್ರ ಸೆಲ್ಫ್ ರೆಸ್ಪೆಕ್ಟ್ ಅವ್ರವ್ರಿಗೆ ಬಿಟ್ಟಿದ್ರೆ ಅವ್ರು ಏನು ಬೇಕಾದ್ ಮಾಡ್ಬೋದು. ನಾಳೆನೇ ಘೋಷಣೆ ಮಾಡ್ಬೋದು, ಇವತ್ತೇ ಮತ್ತೆ ರಿಪೀಟ್ ಚಾಲು ಮಾಡ್ತೀವಿ ಅಂದ್ರೆ. ಬಟ್ ಅಭಿಮಾನಿಗಳಿಗೆ ನೋಡ್ಬೇಕಲ್ರಿ. ಬಟ್ ಏನು ಮಾಡಕ್ಕೆ ಬರಲ್ಲ ರೀ, ನಾವು ಸ್ವೀಕರಿಸಲೇಬೇಕು ರೀ. ನಾವು ನಮಗಂತೂ ಹೆವಿ ಅದನ್ನ ಏನು ನಮ್ಮ ಫೀಲಿಂಗ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಲೇ ಅದ್ರಿ. ಯಾಕಪ್ಪ ಪೂರ್ತಿ ಶಾಕ್ನಾಗ ಏನ್ರಿ ನಾನಂತೂ, ನೀವು ಇರ್ತೀರ ಬಿಡ್ತೀರ ಗೊತ್ತಿಲ್ಲ, ನಾಲ್ಕ ಪೂರ್ತಿ ಶಾಕ್ನಾಗ. ಯಾಕಪ್ಪ ವಿರಾಟ್ ಕೊಹ್ಲಿ ದೊಡ್ಡ ಅಭಿಮಾನಿ ರೀ ನಾನು. ಹಂಗಾಗಿ ಏನು ಮಾಡಬೇಕು ಏನಿಲ್ಲ ಒಂದು ತಿಳಿಯಲ್ಲ ನಾವು. ಇನ್ನು ಕ್ರಿಕೆಟ್ ನೋಡ್ಬೇಕು ಬಿಡ್ಬೇಕು. ವರ್ಲ್ಡ್ ಕಪ್ ಗೆದ್ಮೇಲೆ ಇವತ್ತೊಂದು ಟೆಸ್ಟ್ ರಿಟೈರ್ಮೆಂಟ್ ಕೊಟ್ಟರೆ ನಾಳೆ ODIದಾಗ ಭೀ ಏನಾರ ಇನ್ನೊಂದು ವಾರ ಬಿಟ್ಟರೆ ಅದಕ್ಕೆ ಭೀ ರಿಟೈರ್ಮೆಂಟ್ ಕೊಟ್ಟರೆ ಕೊಡ್ಬೋದು ರೀ, ಆಶ್ಚರ್ಯನೇ ಪಡಲ್ಲ. ಅದು ಏನಂತಾರೆ ಎಂಡ್ ಆಫ್ the era ಅನ್ಬೇಕು ನೋಡ್ರಿ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಆ್ಯಂಡ್ ರವೀಂದ್ರ ಜಡೇಜಾ ಲಿಸ್ಟ್ನಾಗ ಬಂದರೆ ಬರ್ಬೋದು, ಹೇಳಕ್ಕೆ ಬರಲ್ಲ. ಆರ್ ಅಶ್ವಿನ ಏನು ಮಾಡ್ಬೇಕು ರೀ ನಾವು? ಹಿಂಗೆ ಹಿಂಗೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಹೇಳ್ರಿ ಕ್ರಿಕೆಟ್ ಫ್ಯಾನ್ಸ? ಟೆಸ್ಟ್ ಮ್ಯಾಚ್ ಹೆಂಗೆ ಗೊತ್ತಿಲ್ಲ, ವಿರಾಟ್ ಕೊಹ್ಲಿ ಇಲ್ಲಾರ್ದೆ ಟೆಸ್ಟ್ ಮ್ಯಾಚ್ ಸಾಧ್ಯನೇ ಇಲ್ಲರಿ. ಅದು ಒಂಥರ ಅದು ವೇಸ್ಟ್ ಟೆಸ್ಟ್ ಮ್ಯಾಚ್. ಆ ಟೆಸ್ಟ್ ಮ್ಯಾಚಿಗೆ ಕಳೆನೇ ಇಲ್ರಿ ವಿರಾಟ್ ಕೊಹ್ಲಿ ಇಲ್ಲಾರ್ದೆ. ಅಗ್ರೆಸಿವ್ ಮ್ಯಾನ್ ಅಂದ್ರೆ ವಿರಾಟ್ ಕೊಹ್ಲಿ ಟೆಸ್ಟ್ನಾಗ. ಈ ಅಗ್ರೆಸಿವ್ ಇಲ್ಲ ಏನಿಲ್ಲ ಅಲ್ರಿ. ಯಾಕಂದ್ರೆ ಟೆಸ್ಟಿಗೆ ಒಂದು ಗತ್ತಿ ಇದ್ದದ್ದು ವಿರಾಟ್ ಕೊಹ್ಲಿ ನಿಂತ್ರಿ. ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾ ನಿಂತಿದ್ದೆ ಗತ್ತಿತ್ರ ಅವನ. ವಿರಾಟ್ ಕೊಹ್ಲಿ ಬೂಸ್ಟ್ ಆದ್ರಪ್ಪ ಅಂದ್ರೆ ಪೂರ್ತಿ 12ಕ್ಕೆ 12 ಗ್ಯಾಂಗ್ಸ್ಟರ್ ಹುಟ್ಟುತ್ತಿದ್ರು ಅವನು ಟೆಸ್ಟ್ನಾಗ. ಈಗ ಹಂಗೇನು ಇಲ್ಲ ಅಲ್ರಿ. ಈಗ ಏನು ಮಾಡ್ಬೇಕ್ರಿ ಈಗ ನಾವು? ಈಗ ಟೆಸ್ಟ್ ನೋಡೋಕ್ಕೆ ಇಂಟ್ರೆಸ್ಟ್ ಹೋಗ್ತಾರೆ ನಮ್ಗೆ, ಟೆಸ್ಟ್ ನೋಡ್ಲಿಕ್ಕೆ ಇಂಟ್ರೆಸ್ಟ್ ಹೋಯ್ತ್ರಿ ನಮ್ಗೆ ಎಲ್ಲರಿಗೆ. ಇನ್ ಮೇಲೆ ನಾವು ಟೆಸ್ಟ್ ನೋಡಿ ಈ ಇಂಗ್ಲೆಂಡ್ ಸೀರೀಸ್ ನೋಡ್ರಿ ನೀವು, ಆಲ್ಮೋಸ್ಟ್ ಯಾರು ನೋಡಲ್ಲ, ಚಾನ್ಸೇ ಇಲ್ಲ, ನೋಡ್ಲಕ್ಕೆ ಚಾನ್ಸೇ ಇಲ್ಲ ಯಾರು. ನಾನಂತೂ ನೋಡಲ್ಲ, ಯಾಕಪ್ಪ ನಮ್ಗೆ ಇಂಟ್ರೆಸ್ಟ್ ಬರಲ್ಲ ರೀ. ವಿರಾಟ್ ಕೊಹ್ಲಿನೇ ಇಲ್ಲ ಅಂದ್ಮೇಲೆ ಮ್ಯಾಚ್ ನೋಡ್ತಗೊಂಡಾರೆ ಏನು ಮಾಡ್ತೀರಿ ನೀವು? ಹಾಂ, ಒಬ್ಬ ಕ್ರಿಕೆಟ್ ಅಭಿಮಾನಿಯಾಗಿ ನಾನು ನೋಡ್ತಿರ್ಬೋದು ಮ್ಯಾಚ್, ಬಟ್ ಕಂಪ್ಲೀಟ್ ನೋಡೋಕೆ ಆಗಲ್ಲ ರೀ. ಯಾಕಪ್ಪ ವಿರಾಟ್ ಕೊಹ್ಲಿ ಇಲ್ಲ, ರೋಹಿತ್ ಶರ್ಮಾ ಇಲ್ಲ, ಮೇನ್ ವಿರಾಟ್ ಕೊಹ್ಲಿ ಇಲ್ಲಿ ಗ್ಯಾಂಗ್ಸ್ಟರ್ ಇಲ್ಲ, ಗ್ಯಾಂಗ್ಸ್ಟರ್ ಒಬ್ಬ ಗ್ಯಾಂಗ್ಸ್ಟರ್ ಇದ್ದ ಪ್ಲೇಯರ್ ನಮ್ಮ ವಿರಾಟ್ ಕೊಹ್ಲಿ. ಹೆಂಗೆ ನಮ್ಮ ವಿರಾಟ್ ಕೊಹ್ಲಿ ಹೆಂಗಪ್ಪ ಗ್ಯಾಂಗ್ಸ್ಟರ್ ಇದ್ದ ಪ್ಲೇಯರ್ ಟೆಸ್ಟ್ ಟೀಮಿಗೆ ಬೆಂಕಿ ಬ್ಯಾಟಿಂಗ್ ಆಯ್ತು, ಬ್ಯಾಟಿಂಗ ಬೌಲಿಂಗ ಸೆಕೆಂಡ್ರಿ. ಅವರು ಅಗ್ರೆಸಿವ್ ಬೆಂಕಿ ಮಾಡ್ತಾರೆ ಟೆಸ್ಟ್ ಮ್ಯಾಚ್ನಾಗ. ಅಂದರೆ ಪೂರ್ತಿ ಅಗ್ರೆಸಿವ್ ಅಂದ್ರೆ ಪೂರ್ತಿ ಅಗ್ರೆಸಿವ್. ಅದು ಕಳ್ಕೊಂಡೇವ್ರು ನಾವು ಎಲ್ಲ ಕ್ರಿಕೆಟ್ ಅಭಿಮಾನಿಗಳಾಗಿ ಎಲ್ಲ ಕಳ್ಕೊಂಡು ಬಿಟ್ಟೇವ್ರಿ. ರೋಹಿತ್ ಶರ್ಮಾ ಎಂಡಾರ ಕಳ್ಕೊಂಡೆವು, ವಿರಾಟ್ ಕೊಹ್ಲಿ ಕಳ್ಕೊಂಡೆವು, ಎಲ್ಲ ಒಂಥರ ಹೆಂಗೆ ಗೊತ್ತಂದ್ರೆ ಆವಾಗಿಂದ 90 ಇದ್ರಾಗ ಸಚಿನ್ ತೆಂಡೂಲ್ಕರ್ ಹೆಂಗಿದ್ರು ನಮ್ಗೆ ವಿರಾಟ್ ಕೊಹ್ಲಿ ರೋಹಿತ್ ಶರ್ಮಾ ಹಂಗಿದ್ರು. ಬಟ್ ಈಗೇನು ಮಾಡ್ತೀರಿ, ಅದೊಂದು ಎಕ್ಸ್ಪೆಕ್ಟ್ ಮಾಡ್ಕೊಳ್ಳೇಬೇಕ್ರಿ, ಅದು ಸ್ವೀಕರಿಸಲೇಬೇಕ್ರಿ ವಿರಾಟ್ ಕೊಹ್ಲಿ ವಿದಾಯ ಹೇಳಿದ್ದು. ಅನ್ಫಾರ್ಚುನೇಟ್ಲಿ ಇವೆಲ್ಲ ಸಡನ್ಲಿ ಡಿಸಿಷನ್ ರೀ. ನಿಮ್ಗೆ ಗೊತ್ತಿದ್ರೆ AB de Villiers B suddenly decision ತೊಗೊಂಡ್ರೆ RCB ಮಸ್ತ್ ಬೆಂಕಿನೇ ಆಡತ್ತಿರು. ಅವರು ಸಡನ್ಲಿ ಡಿಸಿಷನ್ ಆಲ್ ಅಕ್ರಾಸ್ ಫಾರ್ಮ್ಯಾಟಿಗೆ ರಿಟೈರ್ಮೆಂಟ್ ಕೊಟ್ಬಿಟ್ರು. ಏನು ಮಾಡಕ್ಕೆ ಬರಲ್ಲ ಅವನ, ಏನು ಮಾಡ್ಬೇಕ್ರಿ ಯಪ್ಪ. ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಅದು ಒಂಥರ ಒಂದು ಕೈ ನೆನಪಿದ್ದಪ್ಲೆ ನಾವು 2000 ಇದು ಏನು ಮೇ ತಿಂಗಳದಲ್ರಿ, ಒಂಥರ ಕೈ ನೆನಪಿದ್ದಪ್ಲೆ ನಮ್ಮ ಎಲ್ಲ ಕ್ರಿಕೆಟ್ ಫ್ಯಾನ್ಸ್ಗಳಿಗೆ, ಕ್ರಿಕೆಟ್ ಫ್ಯಾನ್ಸ್ ಅಂತಲ್ಲ ಇಡೀ ಜಗತ್ತಿಗೆ ಒಂದು ಥರ ಇದು ಮೇ ಕೈ ದಿನಸ ನಮ್ಮ ಭಾರತೀಯರಿಗೆ. ಅಪ್ಪ ಕೆಟ್ಟ ಖರಾಬ್ ರೀ ಅವನು ಮೇ ತಿಂಗಳಂತ್ರ. ಅವನು ಏನು ಮಾಡ್ಬೇಕು ಏನಿಲ್ಲ ಒಂದು ತಿಳಿಯಲಾಗ್ಯದ್ರಿ ಅವನು. ಇಷ್ಟು ಪರಿ ಅಂತೂ ನಾವಂತೂ ಊಹೆ ಮಾಡಿದ್ದಿಲ್ಲ ರೀ. ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಡ್ತಾರೆ ಅಂತೇಳಿ ಗೊತ್ತಿತ್ತು ರೀ, ಬಟ್ ಈ ಥರ ರಿಟೈರ್ಮೆಂಟ್ ಕೊಡ್ತಾರೆ ಅಂತೇಳಿ ಯಾರಿಗೂ ಗೊತ್ತಿದ್ದಿಲ್ಲ ರೀ. ಯಾಕಪ್ಪ ನೋಡಿ ನಿಮ್ಮ ಅದು ಏನು ರೀ ಅವನು ಮೊನ್ನೆನೇ ರೋಹಿತ್ ಶರ್ಮಾ ಕೊಟ್ಟನ್ರಿ, ಕೊಟ್ಟಿನ ಒಂದು ವಾರ ಆಗಿಲ್ಲ, ಈಗ ವಿರಾಟ್ ಕೊಹ್ಲಿ ಕೊಟ್ರೆ ಹೊಯ್ಕೋ ತಗೊಂಬ ನಾವೆಲ್ಲರೂ ಅವನವನ ನೋಡಮ್ಮ ಬೇಡ ಅವನವನ ಕ್ರಿಕೆಟ್ ಅವನವನ ಇದೇ ಮಾಡಮ್ಮ ಖಾಲಿ ಅವನವನ ಏನು ಮಾಡ್ಬೇಕು ಬಿಟ್ರಿ. T20 RCB ಅವು ಮ್ಯಾಚ್ ಅವಕ್ಕೂ ರಿಟೈರ್ಮೆಂಟ್ ಕೊಟ್ರೆ ಏನು ಮಾಡ್ಬೇಕು, ಏನು ಮಾಡಕ್ಕೆ ಬರಲ್ಲ ರೀ ಅವನವನ. ಸುಮ್ಮ ಆಯ್ತಪ್ಪ ಅವ್ನು ರಿಟೈರ್ಮೆಂಟ್ ಕೊಟ್ರ ಅಂತ ಸುಮ್ಮ ಕುಂದ್ರಬೇಕಾಗ್ತಾರೆ. ಇಲ್ಲೇ ಅವ್ರು ನಿಲ್ಲಿಸ್ಬೇಕಂತ ನಾನು ಅವ್ರು ಅನುಷ್ಕಾ ಶರ್ಮಾ ಕೈಗೆ ಆಗಿಲ್ಲಪ್ಪ ನಾವೇ ಚಿಕಾರಿಗಳು. ಹಂಗೆ ನೋಡ್ರಿ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಡಬಾರ್ದಿತ್ತು, ಬಟ್ ಅವರು ಇವತ್ತಿಲಿಕ್ಕೆ ನಾಳೆ ಕೊಡಲೇಬೇಕಾಗಿತ್ತು. ಅವ್ರು ಜಲ್ದಿನೇ ಕೊಟ್ರ ನನಗೆ ಅನಿಸಿಕೆ ಆಗ್ತಾರೆ. ಅವ್ನು ಕೊಡಬಾರ್ದಿತ್ತು ರೀ ಜಲ್ದಿ. ಇನ್ನೊಂದು 100 150 100 ಕಂಪ್ಲೀಟ್ ಮಾಡ್ಬೇಕಿತ್ತು ರೀ. 100 ಟೆಸ್ಟ್ ಮ್ಯಾಚ್ ಕಂಪ್ಲೀಟೇ ಮಾಡಿಲ್ಲ ಅವರು. ಹಾಂ, ಹಂಗಾಗಿ ಒಂದು ಮ್ಯಾಚ್ ಕಂಪ್ಲೀಟ್ ಮಾಡ್ಬೇಕಿತ್ತು ರೀ. ಅವನು ಏನು ಮಾಡ್ತಾರೋ ಏನಿಲ್ಲ ಅವ್ನು ತಲೆ ಹಾಪಾಗ್ಯದ ನಮಗಂತೂ. ರೋಹಿತ್ ಶರ್ಮಾ ಯಾಕಾರ ರಿಟೈರ್ಮೆಂಟ್ ಕೊಟ್ಟಾನ ಅವ್ನು? ರೋಹಿತ್ ಶರ್ಮಾ ಇದ್ದ ವಿರಾಟ್ ಕೊಹ್ಲಿ ಇರ್ತಿದ್ದ. ಯಾಕಪ್ಪ ಕ್ಯಾಪ್ಟನ್ಸಿ ಮೇನ್ ರೋಹಿತ್ ಶರ್ಮಾನೇ ಇದ್ರಿ ಟೆಸ್ಟಿಗೆ, T20ಗೆ, ವರ್ಲ್ಡ್ ಕಪ್ಪಿಗೆ. ವಿರಾಟ್ ಕೊಹ್ಲಿ ಯಾವ ರಿಟೈರ್ಮೆಂಟ್, ವಿರಾಟ್ ಕೊಹ್ಲಿ ಯಾವ ಇಳಿದ್ರು ಟೆಸ್ಟ್ ಎಲ್ಲ ಕ್ಯಾಪ್ಟನ್ಸಿ ಅಂತ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಮಾಡತ್ತಿದ್ದಾರೆ. ಮತ್ತು ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಮೇಲೆ ಇಲ್ಲಾರ್ದೆ ಮತ್ತು ವಿರಾಟ್ ಕೊಹ್ಲಿ ಅಲ್ಲಿ ಏನು ಮಾಡ್ತಾನೆ ಹೇಳ್ರಿ? ಹಾಂ, ವಿರಾಟ್ ಕೊಹ್ಲಿ ಏನು ಮಾಡಂಗನ ಹೇಳ್ರಿ? ಹಾಂ, ಅವೆಲ್ಲ ಚುಕಾರಿ ಹುಡುಗರುಗಳು ಆಡಂದ್ರಿ ಅವನಿಗೆ. ಹಾಂ, ಚುಕಾರಿ ಹುಡುಗರುಗಳು ಆಡಂದ್ರೆ ಏನು ಆಡ್ತಾನೆ ರೀ ಅವ? ಆಡ್ತಾರೆ, ಬಟ್ ಅವ್ರು ಏನಂತಾರೆ, ಅವ್ರು ಬೈದ್ರೆ ಬೈಸ್ಕೋಬೇಕು. ಯಾಕೆ ಅವ್ರು ಸೀನಿಯರ್ ಇರ್ತಾರೆ, ಅವ್ನು ವಿರಾಟ್ ಕೊಹ್ಲಿ ಒಬ್ಬನೇ ಸೀನಿಯರ್ ಅಂತಾರೆ ರೀ ಆ ಟೀಮ್ನಾಗ ಟೆಸ್ಟ್ನಾಗ. ಯಾಕಂದ್ರೆ ರೋಹಿತ್ ಶರ್ಮಾ ಇದ್ದಾಗ ಬೇರೆ, ಬಟ್ ಈಗ ವಿರಾಟ್ ಕೊಹ್ಲಿ ಒಬ್ಬರೇ ಅಲ್ರಿ ಈಗ.
ಹಂಗಾಗಿ ಏನು ಮಾಡ್ಬೇಕು ಏನಿಲ್ಲ ಒಂದು ಗೊತ್ತಲ್ಲ ನಮಗಂತೂ. ಸಿಗ್ತೇನೆ ರೀ ಮುಂದಿನ. ವಿಡಿಯೋ ಇಷ್ಟ ಅಂತಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ಈ ಸಲ ಕಪ್ ನಮ್ಮದೇ, ಜೈ RCB. ಸಿಗೋಣ್ರಿ ಮುಂದಿನದಾಗ. ಕೈ ನೆನಪು, ಮೇ ತಿಂಗಳು ಕೈ ನೆನಪು, ಕೈ ನೆನಪು, ಕೈ ನೆನಪು. ಸಿಗೋಣ್ರಿ ಮುಂದಿನದಾಗ.